ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಜಯನಗರ ಕ್ಷೇತ್ರದ ಗುರಪ್ಪನ ಪಾಳ್ಯದಲ್ಲಿ ಶ್ರೀ ಅವಲಮ್ಮ ಜೀರ್ಣೋದ್ಧಾರ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ 5ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ನಾರಾಯಣಪ್ಪ, ಶ್ರೀಮತಿ ಚಂದ್ರಮ್ಮ, ಮುನಿಸೋಮಪ್ಪ ಗೌಡ್ರು, ಜಯಣ್ಣ ಮತ್ತು ಮಕ್ಕಳು, ಪ್ರೇಮ್ ಕುಮಾರ್ ಮತ್ತು ಮಕ್ಕಳು, ಅಶೋಕ್ ಮತ್ತು ಮಕ್ಕಳು, ಮುನಿಚನ್ನಪ್ಪ ಮತ್ತು ಮಕ್ಕಳು ಹಲವಾರು ವರ್ಷಗಳಿಂದ ಈ ಕುಟುಂಬದ ದೇವಸ್ಥಾನದ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ದೇವರುಗಳ ಅಲಂಕಾರ ಬಹಳ ವಿಶೇಷವಾಗಿತ್ತು. ಬೇರೆ ಬೇರೆ ದೇವರುಗಳಿಗೂ ಕೂಡ ವಿಶೇಷ ಅಲಂಕಾರ ಏರ್ಪಡಿಸಿದರು. ಕುಂಭಾಭಿಷೇಕಕ್ಕೆ ಹಲವಾರು ಗಣ್ಯರು ಆಗಮಿಸಿದರು. ಹೋಮ, ಹವನ, ಸಾವಿರಾರು ಜನರಿಗೆ ಅನ್ನದಾನ ಹಾಗೂ ಮುಖಂಡರುಗಳಿಗೆ ಗೌರವ ಸನ್ಮಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ದೇವಸ್ಥಾನದ ಪದಾಧಿಕಾರಿಗಳು, ಸಮಸ್ತ ನಾಡಿನ ಜನತೆಗೆ ಹಾಗೂ ಕ್ಷೇತ್ರದ ಜನತೆಗೂ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹೇಳಿದರು.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ, ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಬಾರಮ್ಮ, ಮಾರಮ್ಮ, ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ? ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ, ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, ಮಾರಮ್ಮ, ಬಾರಮ್ಮ ಮಾರಮ್ಮ. ದಿನ ಬೆಳಗಾಗಿ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ. ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ
ಹಳೆಯ ಪುರಾತನವಾದ ಇತಿಹಾಸ ಪುರಾಣವಾದ ದೇವಸ್ಥಾನ ಶ್ರೀ ಅವಲಮ್ಮ ದೇವಸ್ಥಾನ. ಇವತ್ತು 5ನೇ ವರ್ಷದ ಕುಂಭಾಭಿಷೇಕ ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಇವತ್ತು ಬೆಳಿಗ್ಗೆ ಗಂಗೆ ಪೂಜೆ, ಪ್ರದಕ್ಷಿಣೆ, ಕುಂಭಾಭಿಷೇಕ ಆಯಿತು, ಅಭಿಷೇಕ ಆಯಿತು, ತೀರ್ಥ ಪ್ರಸಾದನ ಆಯಿತು. 2000 ಜನದಿಂದ ಅನ್ನದಾನ ಪ್ರಸಾದನ ವಿತರಣೆ ಮಾಡಿದ್ದೀವಿ. ನಾಳೆ ಪಲ್ಲಕ್ಕಿ ಸೇವೆಗಳು ಇದೆ. ಬೆಳಿಗ್ಗೆ ದೀಪದ ಆರತಿ, ತಂಬಟ್ಟಿ ಆರತಿ ಇದೆ. ಇದು ಪುರಾತನವಾದ ದೇವಸ್ಥಾನದಿಂದ ನಾವು ವಿಶೇಷವಾಗಿ ಕಾಶಿಯಿಂದ ಗಂಗಾಜಲ ತಂದು ಅಭಿಷೇಕ ಮಾಡ್ತಿದ್ದೀವಿ. ಸುಮಂಗಲಿಯರಿಗೆ ಅಮಾವಾಸ್ಯೆ ದಿವಸ ಶುಕ್ರವಾರ ಶುಕ್ರವಾರ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕುಂಕುಮಾರ್ಚನೆ ಎಲ್ಲ ಇರುತ್ತೆ. ನವರಾತ್ರಿ ದಿವಸ ನಾವು 9 ದಿವಸ ದೇವ್ರನ್ನ ಪಟ್ಟಕ್ಕಿಕ್ಕಿ ಮೆರವಣಿಗೆ ಮಾಡಿ ಈ ಥರ ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳಿಗೆ ತುಂಬ ದೇವರು ಎಲ್ಲ ಒಳ್ಳೇದು ಮಾಡಿದೆ.
ನಾವು ಗುರಪ್ಪನಪಾಳ್ಯ ಅಂತ ಇದು ಗ್ರಾಮ. ಇದು 200 ವರ್ಷದ ಇತಿಹಾಸದ ದೇವಸ್ಥಾನ ಇದು. ನಾನ್ ಮದ್ವೆ ಆಗಿ ಬಂದಾಗ ಒಂದು ಪುಟ್ಟದೊಂದು ಹುತ್ತ ಇತ್ತು, ಒಂದು ವಿಗ್ರಹ ಇತ್ತು. ನಾವೇ ನಮ್ಮ ಮನೆಯದ ಪಟೇಲ್ರ ಮನೆಯವ್ರು, ನಾವು ನಮ್ಮ ಮನೆಯವರೇ ನಾವೇ ದೀಪ ಹಚ್ತಾ ಇದ್ದಿದ್ದು. ಬರ್ತಾ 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 ಅಮ್ಮ ಇನ್ನು ದೊಡ್ಡದ್ ಮಾಡ್ಕೊಂಡು ಎಲ್ಲ ಬಂಧು ಬಾಂಧವರೆಲ್ಲ ಸೇರ್ಕೊಂಡು ದೊಡ್ಡದಾಗಿ ಚೆನ್ನಾಗಿ ದೇವಸ್ಥಾನ ತುಂಬಾ ಸತ್ಯವಂತೆ. ನಾವು ಸುಮಾರು 35 ವರ್ಷದಿಂದ ನಾನು ಇದೇ ಊರು ಸೊಸೆ, ನಾನೇ ದೀಪ ಹಚ್ತಾ ಇದ್ದೆ. ಇವಾಗ ಬರ್ತಾ ಬರ್ತಾ ಬೇರೆಯವರೆಲ್ಲ ದೀಪ ಹಚ್ಕೊಂಡು ಮಾಡ್ಕೊಂಡು ಇವಾಗ ಇಲ್ಲಿ ಗುರು ಹಿರಿಯರೆಲ್ಲ ಸೇರ್ಕೊಂಡು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ.
ಸರ್, ಇವತ್ತು ನಮ್ಮ ಗುರುಪನಪಾಳ್ಯದ ಎಲ್ಲದಕ್ಕಿಂತನೂ ಹಳೆ ದೇವಸ್ಥಾನ ಇಲ್ಲಿ ಮಾರಿಯಮ್ಮ ದೇವಸ್ಥಾನದ ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಂದು ಊಟದ ವ್ಯವಸ್ಥೆ, ಮತ್ತೆ ವಾರ್ಷಿಕೋತ್ಸವ, ಕುಂಭಾಭಿಷೇಕ ಎಲ್ಲ ಮಾಡಿ ಇದು ಮಾಡ್ತಾ ಇದ್ದಾರೆ. ನಾನು ಒಂದು ಈ ದೇವಸ್ಥಾನಕ್ಕೆ ನಾನು ಚಿಕ್ಕವನಿಂದ, ಯಾಕಂತ ಹೇಳಿದ್ರೆ ಈ ಏರಿಯಾದಲ್ಲಿ ನಾನು ಹುಟ್ಟಿ ಬೆಳೆದಿರೋವನು, ಹಳಬ್ರು ಹುಟ್ಟಿ ಬೆಳೆದ್ಮೇಲೆ ಮುಗ್ತೈತು ಕತೆ. ಆಗಿಂದ ನಾನು ನೋಡ್ಕೊಂಡು ಬಂದಿರೋದು. ಇದೆಲ್ಲ ಒಲೆ ಗದ್ದೆಗಳಿದ್ದು ಅವಾಗಿಂದ ನಾನು ನೋಡ್ಕೊಂಡು ಬಂದಿರೋದು. ಈ ದೇವಸ್ಥಾನ ಅವಾಗಿಂದ ನಾವು ನೋಡ್ಕೊಂಡು ಬಂದಿರೋದು. ಈ ದೇವಸ್ಥಾನದಿಂದ ನಮ್ಮ ಮಾರಿಯಮ್ಮ ಕೃಪೆಯಿಂದ ಎಲ್ಲರಿಗೂ ಆಶೀರ್ವಾದ ಆಗಿ ಇವತ್ತು ನಾವು ಆಸ್ತಿ ಅಂತಸ್ತು ದುಡ್ಡವರು ಎಲ್ಲಾ ಫೀಲ್ಡ್ ಅಲ್ಲೂ ನಾವು ನೋಡ್ತಾ ಇದ್ದೀವಿ. ಅದೇ ತರ ಅಮ್ಮನ ಆಶೀರ್ವಾದ ಯಾವಾಗ್ಲೂ ನಮ್ಮಲ್ಲಿ ಇರ್ಬೇಕು. ಇವತ್ತು ನಾವೇನಿದೀವೋ ಇದಕ್ಕಿಂತ ನೂರಷ್ಟು ಜಾಸ್ತಿ ಆಗ್ಬೇಕು, ಎಲ್ಲಾರ್ಗು ಒಳ್ಳೇದ್ ಮಾಡ್ಬೇಕು ಅಂತ ನಾನು ಅಮ್ಮನ ಹತ್ರ ಇವತ್ತು ಬಂದು ಕೋರ್ಕೊಂಡಿದ್ದೀನಿ ನಾನು.
ಈ ಅವಲಮ್ಮ ದೇವಸ್ಥಾನದ 5ನೇ ವರ್ಷ ವಾರ್ಷಿಕೋತ್ಸವಕ್ಕೆ ಅದ್ದೂರಿಯಾಗಿ ಆಚರಣೆ ಆಗಿದೆ. ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಮತ್ತು ಎಲ್ಲ ಸ್ನೇಹಿತರು, ಅವರ ಕುಟುಂಬದವರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ತುಂಬಾ ಸಂತೋಷವಾಗಿದೆ. ಇದೇ ತರ ತಾಯಿ ಎಲ್ಲರಿಗೂ ಈ ಒಳ್ಳೆ ಮನಸ್ಸು ಕೊಟ್ಟು ಶಕ್ತಿ, ಪ್ರತಿ ವರ್ಷ ಇದೇ ತರ ಬಂದು ಜನ ಸೇರಿ ಎಲ್ಲ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಇನ್ನೂ ಅದ್ದೂರಿಯಾಗಿ ನಡಿಬೇಕಂತ ಕೋರ್ಕೊಂತೀವಿ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ.
ಇದು ಗ್ರಾಮ ದೇವತೆ.
ನಾವು ಎಲ್ಲಿಗೆ ಹೋಗ್ಬೇಕು ಅಂದ್ರೆ, ಒಂದ್ ಹೆಣ್ಣು ನೋಡಕ್ ಹೋಗ್ಲಿ, ಒಂದ್ ಗಂಡ್ ಮನೆ ನೋಡ್ಬೇಕು ಅಂದ್ರು ಗ್ರಾಮ ದೇವತೆಗೆ ಹೋಗಿ ಹೋಗ್ತಾ ಇದ್ದಿದ್ ಪದ್ಧತಿ. ಈ ಗ್ರಾಮ ದೇವತೆನ ಪ್ರತಿಯೊಬ್ರು ಇಲ್ಲಿರುವಂತ ಹಿಂದೂಗಳೆಲ್ಲ ಬಂದು ಪ್ರತಿನಿತ್ಯ ಶುಕ್ರವಾರ ಮಂಗಳವಾರ ಇಲ್ದೆ ಇಲ್ಲಿ ಬಂದು ಪೂಜೆ ಮಾಡ್ಕೊಳ್ಳಿ. ಎಲ್ಲಾ ಜನನು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಈ ದೇವ್ರಿಗೆ ಬೆಲೆ ಏನಿರುತ್ತೆ? ಹಂಗಾಗಿ ಇವ್ರು ನಾರಾಯಣಪ್ಪ ಅವ್ರಿಗೆ ಆಯುಸು, ಆರೋಗ್ಯ, ಧೈರ್ಯ ಎಲ್ಲ ಕೊಡ್ಲಿ. ಅವ್ರ ಕುಟುಂಬದವ್ರಿಗೆ ಎಲ್ಲ ಆರೋಗ್ಯ ಕೊಟ್ಟು, ಈ ನಾರಾಯಣಪ್ಪ ಅವ್ರ ಕಾಲ ಆದ್ರೂನು ಈ ಮಕ್ಕಳು, ಇವ್ರ ಮಕ್ಕಳು, ಮೊಮ್ಮಕ್ಕಳು ಈ ದೇವಸ್ಥಾನನ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ಕೊತಾ ಇದೀವಿ.
ನಾವು ಗುರಪ್ಪನಪಾಳ್ಯದ ಗ್ರಾಮಸ್ಥರೇ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಗೋದಕ್ಕೆ ರೀಸನ್ ಬಂದ್ಬಿಟ್ಟು ಪ್ರಸನ್ನಣ್ಣ, ವೇಣುಗೋಪಾಲ್ ಮತ್ತೆ ಮಂಜುನಾಥ್ ಅವರು. ಅವರ ಆತಿಥ್ಯದಲ್ಲಿ ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಖುಷಿ ಆಗ್ತಿದೆ ಕೂಡ.